ಗೌರಿಬಿದನೂರು ತಾಲೂಕಿನ ಅಲಕಾಪುರ ಗ್ರಾಮ ಪಂಚಾಯಿತಿಯ ದ್ಯಾವಪ್ಪನ ಕೆರೆ ಅಭಿವೃದ್ಧಿಪಡಿಸಿ ನಗರಕ್ಕೆ ಕುಡಿಯುವ ನೀರು ಪೂರೈಸುವಂತೆ ಅಖಿಲ ಕರ್ನಾಟಕ ಪ್ರಾಂತ ರೈತ ಸಂಘ ಕರವೇ ಸೇರಿದಂತೆ ಮಾಜಿ ಸಚಿವ ಎನ್ಎಚ್ ಶಿವಶಂಕರ್ ರೆಡ್ಡಿ ಅವರೊಂದಿಗೆ ಸಣ್ಣ ನೀರಾವರಿ ಸಚಿವ ಬೋಸರಾಜ್ ಅವರ ಬಳಿ ನಿಯೋಗ ತೆರಳಿ ಮನವಿ ಸಲ್ಲಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ರಾಜ್ಯ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಇಂದು ಪರಿಶೀಲನೆ ನಡೆಸಿದ್ರು. ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಇಲಾಖೆ ಇಇ ವಿಷ್ಣುಕಾಮತ್ ದ್ಯಾವಪ್ಪನ ಕೆರೆ ಅಚ್ಚುಕಟ್ಟನ್ನ ಪರಿಶೀಲನೆ ನಡೆಸಿ ಮಾತನಾಡಿ, ದ್ಯಾವಪ್ಪನ ಕೆರೆ ಅಭಿವೃದ್ಧಿಪಡಿಸಬಹುದಾಗಿದೆ. ಈ ಪ್ರದೇಶದ ಸ್ವಲ್ಪ ಭಾಗ ಅರಣ್ಯ ಇಲಾಖೆ ವ್ಯಾಪ್ತಿಗೆ ಬರಲಿದ್ದು, ಅರಣ್ಯ ಇಲಾಖೆ ಅನುಮತಿ ಪಡೆಯಬೇಕು. ನಂತರ ಸಮಗ್ರವಾಗಿ ಸರ್ವೆ ಮಾಡಿ ಅಭಿವೃದ್ಧಿಯ ರೂಪುರೇಷೆ ಸಿದ್ಧಪಡಿಸಿ ಸಚಿವರಿಗೆ ವರದಿ ನೀಡಲಾಗುವುದು ಎಂದರು. ಅಖಿಲ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಎನ್ಆರ್ ರವಿಚಂದ್ರ ರೆಡ್ಡಿ ಅಧಿಕಾರಿಗಳೊಂದಿಗೆ ಮಾತನಾಡಿ, ದ್ಯಾವಪ್ಪನಕೆರೆ ಅಲಕಾಪುರ ಗ್ರಾಮ ಪಂಚಾಯಿತಿಯ ಸಾ ನಂಬರ್ 269ರಲ್ಲಿ 202 ಎಕರೆ ಜಮೀನು ಬೆಟ್ಟಗುಡ್ಡಗಳ ನಡುವೆ ಇದ್ದು, ಈ ಭಾಗದಲ್ಲಿರುವ ಕೆರೆ ಅಭಿವೃದ್ಧಿಪಡಿಸಿ ಡ್ಯಾಂ ನಿರ್ಮಾಣ ಮಾಡಿದ್ದಲ್ಲಿ ನಗರಕ್ಕೆ ಕುಡಿಯುವ ನೀರಿನ ಜೊತೆಗೆ ಸುತ್ತಮುತ್ತಲ ಹಳ್ಳಿಗಳಿಗೆ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚು ಸಹಕಾರಿಯಾಗಲಿದೆ ಎಂದರು.
ಈ ಯೋಜನೆ ಏನು ನಾವು ಮಾಡಿಸ್ಬೇಕು ಅಂತ ಇದ್ದೀವಿ. ಸರ್ಕಾರ ನಮ್ಮೊಟ್ಟಿಗೆ ಇಲ್ಲಿನ ಜನಪ್ರತಿನಿಧಿಗಳು ಕೈ ಜೋಡಿಸಿ ಈ ಒಂದು ಹೆಚ್ಚಿನ ನೀರಿನ ನಿಲ್ಲೋದಕ್ಕೆ ಒಂದು ಜಾಗ ವ್ಯವಸ್ಥೆ ಮಾಡಿಕೊಡು ಅಂತ ಕೇಳಿದ್ದೀವಿ. ಇದನ್ನ ನಮಗೆ ಮಾಡಿಸ್ಕೊಡೋದಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ AKRS ಸಂಘಟನೆ, ಕರ್ನಾಟಕ ರಕ್ಷಣಾ ವೇದಿಕೆ, ಇಲ್ಲಿ ಸ್ಥಳೀಯ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ಗ್ರಾಮೀಣ ನಮ್ಮ ಲೋಕಲ್ ಇರ್ತಕ್ಕಂಥ ಎಲ್ಲ ರೈತರು, ನಾಗರಿಕರು ಎಲ್ಲ ಸೇರಿ ಒಂದು ಮನವರಿಕೆ ಮಾಡಿಕೊಟ್ಟು ಅವ್ರಿಗೆ ಒಂದು ಮನವಿ ಪತ್ರ ಕೊಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ.
ಇಲ್ಲಿಂದ ಟೌನ್ಗೆ ಎಷ್ಟು ಕಿಲೋಮೀಟರ್ ಆಗ್ಬೋದು?
ಇಲ್ಲಿಂದ 8 ಕಿಲೋಮೀಟರ್ ಆಗುತ್ತೆ ಟೌನ್ಗೆ. ಇಲ್ಲಿಂದ 8 ಕಿಲೋಮೀಟರ್ ಆಚೆ ಪೈಪ್ಲೈನ್ ಹೋಗಿದೆ. ಇದು ನಮ್ದೇನು ಬಂದಾರ್ಲಹಳ್ಳಿ ಹತ್ರ ಪೈಪ್ಲೈನ್ ಬಂದಿದೆ. ಎತ್ತಿನಹೊಳೆ ನೀರಾವರಿ ಏನು ಬಂದಿದೆ, 9 ಕಿಲೋಮೀಟರ್ ಆ ಕಡೆಯಿಂದ ನೀರು ತಂದರೆ ಇದಕ್ಕೆ ನೇರವಾಗಿ ಡಂಪ್ ಮಾಡ್ಬೋದು. ಇಲ್ಲಿಂದ ಬೇಕು ಅಂದರೆ ಇನ್ನು 20 ಕಿಲೋಮೀಟರ್ವರೆಗೂ ನೀರನ್ನ ತಗೊಂಡು ಹೋಗ್ಬೋದು ಬೇಕು ಅಂದರೆ.
ಒಟ್ಟಾರೆ ಯೋಜನೆ ನಗರ ಜನಕ್ಕೆ ಅನುಕೂಲ ಆಗುತ್ತೆ.
ನಗರ ಜನಕ್ಕೆ, ಗ್ರಾಮೀಣ ಪ್ರದೇಶಕ್ಕೆ ಎಲ್ಲಕ್ಕೂ ಆಗುತ್ತೆ.
ಎರಡು ಕಡೆನೂ ಅನುಕೂಲ.
ಯಾವುದೇ ರೈತರಿಗೆ ಕಾಂಪನ್ಸೇಷನ್ ಕೊಡೋ ಅಂತ ಜಾಗ ಇಲ್ಲ ಇಲ್ಲಿ. ಸರ್ಕಾರದ ಜಾಗ ಆಗಿರೋದ್ರಿಂದ ನೀರು ನಿಲ್ಸೋದಕ್ಕೆ ಎರಡೂ ಕಡೆ 500 ಅಡಿ ಹತ್ರ ಎರಡೂ ಕಡೆ ಬೆಟ್ಟಗಳಿರೋದ್ರಿಂದ ಹಿಂದೆ ಒಂದು ಕಟ್ಟೆ ಥರ ಕಟ್ಟಿ ಅದಕ್ಕೆ ಸುಸಜ್ಜಿತವಾಗಿ ಇದು ಮಾಡಿಕೊಟ್ರೆ ನೀರು ವಾಟರ್ ಚಾನಲ್ಲು ಈ ಗ್ರಾಮೀಣ ಪ್ರದೇಶಗಳಿಗೂ ಅನುಕೂಲ ಆಗುತ್ತೆ, ನಗರಕ್ಕೂ ಅನುಕೂಲ ಆಗುತ್ತೆ. ಕಡಿಮೆ ಬಡ್ಜೆಟಲ್ಲಿ ನೀರು ನಿಲ್ಲಿಸೋವಂಥ ಜಾಗ, ಉತ್ತಮವಾದ ಜಾಗ ಇದು ಅಂತ ನಾವು ವ್ಯಕ್ತಪಡಿಸ್ತೀವಿ.
ದ್ಯಾವಪ್ಪನ ಕೆರೆ ಸಮೀಪದಲ್ಲೇ ಎತ್ತಿನಹೊಳೆ ಪೈಪ್ಲೈನ್ ಹಾದು ಹೋಗಿದ್ದು, ಆ ನೀರನ್ನು ಕೆರೆಗೆ ಶೇಖರಣೆ ಮಾಡಿಕೊಳ್ಳಲು ಸಹಕಾರಿಯಾಗಲಿದೆ. ತಜ್ಞರ ಪ್ರಕಾರ 490 MCFT ನೀರು ಶೇಖರಣೆಯಾಗಲಿದೆ. ಇದರಿಂದ ಸುತ್ತಮುತ್ತಲ ಹಾಗೂ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡಬಹುದಾಗಿದೆ.
CTV news, Manjunath, Gauribidanur.